ಇದು 2-3ನೇ ವರ್ಷ ಇರ್ಬೋದು, ಪ್ರತಿ ವರ್ಷ ಪ್ಯಾರಲಲ್ ಆಗಿ ಬರ್ತಾ ಇದ್ದಾರೆ. ಕಳೆದ ವರ್ಷನೂ ಕೂಡ ರಂಜಾನ್ ಮತ್ತು ಹೋಳಿ ಎರಡು ಒಟ್ಟಿಗೆ ಬಂದಿದ್ದು. ಈ ಬಾರಿ ಇನ್ನು 13, 14 ಹಬ್ಬ ಆಚರಿಸಿದ್ರೆ ರಂಜಾನ್ವರೆಗೂ ಶುಕ್ರವಾರ ಬೇರೆ ಇರ್ತೈತೆ, ಅದು 2 ಗಂಟೆ ನಮಾಜ್ ಒಂದು ಸ್ವಲ್ಪ. ಕಳೆದ ಬಾರಿ ಹೋಳಿ ಹಬ್ಬದ ಶಾಂತಿ ವ್ಯವಸ್ಥೆಯಲ್ಲಿ ಮಾಡಿಕೊಂಡಾಗೆ ತಾವೇನು ರಂಗ ಕೇಸರಿ ಅಂತ ಮಾಡಿದ್ರಿ, ಅದಕ್ಕೆ ಸಂಬಂಧಪಟ್ಟಂತೆ ನಾವೇನು ಇನ್ಸ್ಟ್ರಕ್ಷನ್ಗಳನ್ನ ಕೊಟ್ಟಿದ್ದೀವಿ ಅದರ ಪ್ರಕಾರ CCTV ಹಾಕೋದಾಗಲಿ, ಇನ್ ಟೈಮಿಂಗ್ 12 ಗಂಟೆ ಕ್ಲೋಸ್ ಮಾಡೋದಾಗಲಿ ಭಾಳ ಚೆನ್ನಾಗಿ ಮಾಡಿದ್ದೀರಿ. ಬಟ್ ಅಷ್ಟೇ ಒಂದು ಬೇಜಾರಾಗಿರೋ ವಿಷಯ ಏನು ಅಂತಂದರೆ, ಅಲ್ಲಿ ಬಂದಿರತಕ್ಕಂಥ ಲೇಡೀಸು ಮತ್ತು ಹುಡುಗರು ವಾಪಸ್ ಹೋಗ್ತಿರ್ಬೇಕಾದ್ರೆ ಹುಡುಗರು ಮೂರು ಮೂರು ಜನ ಗಟ್ಟಲೆ ಕರ್ಕೊಂಡು ಹೋಗ್ಲಿ, ತೊಂದರೆ ಇಲ್ಲ, ಹಬ್ಬ ಐತೆ ಹೋಗ್ತಾರೆ, ಬೇಡ ಅನ್ನೋದಿಲ್ಲ. ಬಟ್ ಬಟ್ಟೆನ ಬಿಚ್ಕೊಂಡು ಹೋಗುವಂಥ ವ್ಯವಸ್ಥೆ ಇಲ್ಲ. ಅದ್ರ ಬಗ್ಗೆ ನಾನು ಅದಕ್ಕೆ ಈಗಾಗಲೇ ಕಳೆದ ಸಲ ಏನು ತಾವು ಲೀಡರ್ಗಳು ಬಂದಿದ್ರು ಅದನ್ನು ಆಚರಣೆ ಮಾಡೋಕ್ಕಂತ ಅವ್ರಿಗೆ ನಾನು ಮಾತಾಡಿದೆ. ರಾಕೇಶ್ ಲಾಡರ್ ಮತ್ತು ಬಾಕಿ ಅವ್ರು ಇನ್ನೂ ಅವರು ಮನೇಲಿ ಸಮಸ್ಯೆಗೆ ಬೆಂಗಳೂರಲ್ಲಿದ್ದಾರೆ. ಈಗ ಬಂದಿರತಕ್ಕಂಥವ್ರು ನಾನು ಕೂಡ ಹೇಳ್ತೀನಿ, ರಂಗ ಕೇಸರಿ ಆಗಲಿ ಅಥವಾ ಹೋಳಿ ಉತ್ಸವ ಯಾವ್ದು ಇನ್ನೊಂದು ಮಾಡ್ತಾರೆ, ಎರಡೂ ಸಂಘಟಕರಿಗೆ ನಾನು ಹೇಳೋದೇನು ಅಂತಂದರೆ, ನೀವು ಒಳ್ಳೇದಾಗಲಿ ಅಂತ ಆಚರಣೆ ಮಾಡಿದ ಹಬ್ಬಗಳು ಉಳಿಬೇಕು, ಬೆಳಿಬೇಕು, ಅದನ್ನು ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ಕಾರಣಕ್ಕಾಗಿ ವಿಧ ವಿಧವಾಗಿ ನೀವು ಆಚರಣೆ ಮಾಡ್ಕೊಂಡು ಹೋಗ್ತೀರಿ. ಬಟ್ ಅಲ್ಲಿ ಭಾಗವಹಿಸ್ತಕ್ಕಂಥ ಜನನೂ ಅದ್ರ ಬಗ್ಗೆ ತಿಳುವಳಿಕೆ ಬರಬೇಕಾಗ್ತದೆ. ಒಟ್ಟಿಗೆ ಕೂಡಿ ಅಲ್ಲಿ ಬಣ್ಣ ಆಡ್ತೀವಿ, ವಾಪಸ್ ಹೋಗುವಾಗ ಎಲ್ಲರೂ ಮಾಡ್ಕೊಂಡು ಹೋಗ್ತೀವಿ. ಸೊ ಅದು ನಮ್ಗೆ ಸರಿ ಕಾಣಲಿಲ್ಲ. ಅದು ಕೂಡ ತಮಗೆ ಇನ್ನೊಂದ್ಸಲ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸಾಧ್ಯತೆ ಆದರೆ ಅವರಷ್ಟಕ್ಕೆ ರಂಗ ಲೋಕಳಿ ಆಡಲಿ, ತಾವೇನು ಅರೇಂಜ್ಮೆಂಟ್ ಮಾಡ್ತೀರೋ ಅದು ಮಾಡಬಾರ್ದು ಅನ್ನೋದು ನನ್ನೊಂದು ಬೇಡಿಕೆ ನಿಮ್ಮಲ್ಲಿ. ಯಾಕಂದ್ರೆ ನಾನು ಹೋದ ವರ್ಷ ನೋಡಿದ್ದೀನಿ, ಅಷ್ಟೆಲ್ಲ ಮಾಡಿಕೊಂಡಾದ್ಮೇಲೆ ವಾಪಸ್ ಹೋಗ್ತಿರ್ಬೇಕಾದ್ರೆ ಬಟ್ಟೆ ಬರೆ ಬಿಚ್ಕೊಂಡು ಹೋಗೋದು ಸೂಕ್ತ ಅನ್ಸೋದಿಲ್ಲ. ಸೊ ಅದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು. ಒಂದು ವೇಳೆ ಮಾಡಿದ್ರು ಕೂಡ ಬಂದವರಿಗೆ ತಾವು ಸ್ವಲ್ಪ ಎಚ್ಚರಿಕೆಯನ್ನು ಕೊಡಾಕ್ ಮಾಡಬೇಕು. ಅರೇಂಜ್ಮೆಂಟ್ ಮಾಡೋದ್ರ ಬಗ್ಗೆ ಪೂರ್ವಕವಾಗಿ ನಮಗೆ ತಿಳಿಸಿ ಹೇಳ್ರಿ. ಕಳೆದ ಸಲ ಈ ಥರ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದ್ರಿ, CCTV ಕೊಡೋದಾಗಲಿ, ಅದರ ಕನೆಕ್ಷನ್ನ PSI ಕೊಡ್ತಕ್ಕಂಥದ್ದು. ಯಾಕಂದ್ರೆ ಅಲ್ಲಿ ಲೇಡೀಸ್ ಇರ್ತಾರೆ ಅನ್ನೋ ಕಾರಣಕ್ಕೆ ನಾವು ಅದನ್ನು ಕೇಳ್ತಾ ಇದೀವಿ ಅಷ್ಟೇ. ಬರೀ ಹುಡುಗರು ಅಥವಾ ಯುವಕರು ಗಂಡಸರಷ್ಟೇ ಭಾಗವಹಿಸ್ತಾರೆ ನಾವು ಅದ್ರ ಕೇಳ್ತಿಲ್ಲ, ಹೆಣ್ಮಕ್ಳಿಗೂ ಅಲ್ಲಿ ಅವಕಾಶ ಇರೋದ್ರಿಂದ ಅದನ್ನು ನೀವು ಮಾಡಬೇಕು. ಸೊ ಈ ಹಲಿಗೆ.
ವರ್ಷದ ಹೋಳಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಜಮಖಂಡಿ ಶಹರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಎರಡೂ ಧರ್ಮದ ಬಾಂಧವರಿಗೆ, ಹಿಂದೂಗಳಾಗಿರ್ಬೋದು, ಮುಸ್ಲಿಂ ಬಾಂಧವರಾಗಿರ್ಬೋದು, ಅವ್ರಿಗೆಲ್ಲರಿಗೂ ಇವತ್ತು ನಾವು ಠಾಣೆಯಲ್ಲಿ ಹೋಳಿ ಹಬ್ಬದ ನಿಮಿತ್ತವಾಗಿ ಒಂದು ಶಾಂತತಾ ಸಭೆ ಕರೆದಿದ್ದೀವಿ. ಈ ಸಭೆಗೆ ನಮ್ಮ ಜಮಖಂಡಿ ವೃತ್ತದ ಹಬ್ಬ ಮತ್ತು ಮುಸ್ಲಿಂ ಬಾಂಧವರ ರಂಜಾನ್ ಹಬ್ಬ ಎರಡೂ ಸ್ವಲ್ಪ ದಿನ ಹೆಚ್ಚು ಕಮ್ಮಿಯಾಗಿ ಬಂದಿದ್ದಾವೆ. ಅವು ಎರಡು ಹಬ್ಬದ ನಿಮಿತ್ತವಾಗಿ ಇವತ್ತೊಂದು ಈ ಶಾಂತತಾ ಸಭೆ ಕರೆದಿದ್ದೀವಿ. ಈ ಸಭೆಯ ಒಂದು ಘನ ಅಧ್ಯಕ್ಷತೆಯನ್ನು ನಮ್ಮ ಜಮಖಂಡಿ ವೃತ್ತದ CPS ಆಗಿರ್ತಕ್ಕಂಥ ಶ್ರೀ ಮಲ್ಲಪ್ಪ ಮಡ್ಡಿ ಸಾಹೇಬರು ವಹಿಸ್ಕೋಬೇಕಂತ ಅವ್ರು ಕೇಳ್ಕೊತೀನಿ. ಒಬ್ಬರ ಶಾಂತತೆಯನ್ನು ಭಂಗಪಡಿಸ್ತಕ್ಕಂಥ ಘಟನೆ ಆಗದೇನೆ ಶಾಂತಿಯುತ ರೀತಿಯಿಂದ ಅದನ್ನು ಆಚರಣೆ ಮಾಡಬೇಕು. ಸೊ ಒಂದು ಈ ಶಾಂತಿ ಸಭೆಯನ್ನು ಕರೆದಿರೋ ಉದ್ದೇಶ ಏನಪ್ಪ ಅಂತಂದ್ರೆ, ನಮ್ಮ ಸರ್ಕಾರದಿಂದ ಆಗಿರ್ತಕ್ಕಂಥ ಮತ್ತು ನಮ್ಮ ಇಲಾಖೆಯಿಂದ ಆಗಿರ್ತಕ್ಕಂಥ ಸೂಚನೆಗಳನ್ನು ನಮಗೆ ತಿಳಿಸಲಿಕ್ಕೆ ನಾವು ಈ ಸಭೆಯನ್ನು ಕರೆದಿದ್ದೀವಿ. ಇದ್ರ ಬಗ್ಗೆ ಸಮಗ್ರವಾಗಿ ತಮಗೆಲ್ಲ ತಿಳಿಸ್ಕೊಡ್ಲಿಕ್ಕೆ ನಮ್ಮ CPS ಮಾತಾಡ್ತಾರೆ. ಅವ್ರಿಗೀಗ ಮಾತಾಡಲಿಕ್ಕೆ.
ಇಸ್ಲಾಂ ಸಮಾಜದ ಪವಿತ್ರವಾಗಿರ್ತಕ್ಕಂಥ ಹಬ್ಬವಾಗಿರ್ತಕ್ಕಂತಹ ರಂಜಾನ್ ಹಬ್ಬದ ಪ್ರಯುಕ್ತ ಹಾಗೂ ಹಿಂದೂಗಳು ಬಹು ಹರ್ಷದಿಂದ ಆಚರಣೆ ಮಾಡ್ತಕ್ಕಂಥ ಹಬ್ಬ ಆಗಿರ್ತಕ್ಕಂತಹ ಹೋಳಿ ಹುಣ್ಣಿಮೆಯ ಪ್ರಯುಕ್ತವಾಗಿ ವಿಶೇಷವಾಗಿರ್ತಕ್ಕಂತಹ ಶಾಂತಿ ಸಭೆಯೊಳಗೆ ನಾವೆಲ್ಲ ಭಾಗವಹಿಸಿದ್ದೇವೆ. ಪ್ರತಿ ಬಾರಿ ಶಾಂತಿ ಸಭೆಯೊಳಗೆ ನಾವು ಒಂದೇ ವಾಕ್ಯ ಹೇಳೋದೇನಪ್ಪ ಅಂತಂದ್ರೆ, ಜಮಖಂಡಿ ಶಾಂತ ರೀತಿಯಿಂದ ಇರ್ತಕ್ಕಂತಹ, ಕೋಮು ಸೌಹಾರ್ದತೆಯಿಂದ ಕೂಡಿರ್ತಕ್ಕಂತಹ, ಭಾತೃತ್ವಕ್ಕೆ ಹೆಸರಾಗಿರ್ತಕ್ಕಂತಹ ನಗರ ನಮ್ಮ ಜಿಲ್ಲೆಯೊಳಗೆ ಯಾವುದಾದ್ರೂ ಇದ್ದಪ್ಪ ಅಂತಂದ್ರೆ ಅದು ಜಮಖಂಡಿ ನಗರ ಅಂತೇಳಿ ನಾವು ಬಹಳ ಹರ್ಷದಿಂದ ಹೇಳ್ತಾ ಬಂದಿದ್ದೇವೆ. ಆದ್ಮೇಲೆ ಹೋಳಿ ಹುಣ್ಣಿಮೆಯ ದಿವಸ ಹಿಂದೂ ಬಾಂಧವರುಗಳು ಬಹಳ ಹರ್ಷದಿಂದ ಮತ್ತು ಬಹಳ ಗೌರವಪೂರ್ವಕವಾಗಿ ವರ್ಷದ ಕೊನೆಯ ಹಬ್ಬ ಅಂತೇಳಿ ನಾವು ಹೋಳಿ ಹುಣ್ಣಿಮೆಯನ್ನು ಆಚರಣೆ ಮಾಡ್ತೀವಿ. ಆ ಹೋಳಿ ಹುಣ್ಣಿಮೆಯ ವಿಶೇಷತೆ ಏನಪ್ಪಾ ಅಂತಂದ್ರೆ, ಕಾಮ, ಕ್ರೋಧ, ಮದ, ಮತ್ಸರ, ಲೋಭಗಳನ್ನ ನಾ ಅಂತಕ್ಕಂತಹ ಒಂದು ಭಾವವನ್ನ ದಹನ ಮಾಡ್ತಕ್ಕಂಥ ಪ್ರಕ್ರಿಯೆಗೆ ನಾವು ಹೋಳಿ ಹುಣ್ಣಿಮೆ ಅಂತೇಳಿ ಕರಿತೇವೆ. ಅದಕ್ಕೆ ಹಿಂದೂ ಧರ್ಮದಲ್ಲಿ ನಾನಾ ರೀತಿಯಾಗಿರ್ತಕ್ಕಂತಹ ದೃಷ್ಟಾಂತಗಳನ್ನ, ನಾನಾ ರೀತಿಯಾಗಿರ್ತಕ್ಕಂತಹ ಒಂದು ವಿಚಾರಗಳನ್ನ ಅವರವರ ಭಾವನೆಗಳಿಗೆ ತಕ್ಕ ಹಾಗೆ ಸಿದ್ಧಾಂತಗಳನ್ನ ಹಂಚಿಕೊಂಡಾರ. ಆದ್ರೆ ವಿಶೇಷವಾಗಿ ಹಿಂದೂ ಬಾಂಧವರುಗಳು ಆಚರಣೆ ಮಾಡ್ತಕ್ಕಂಥ ಹಬ್ಬ ಏನಪ್ಪಾ ಅಂತಂದ್ರೆ, ನಮ್ಮಲ್ಲಿರ್ತಕ್ಕಂಥ ಕಾಮ, ಕ್ರೋಧ, ಮದ, ಮತ್ಸರ, ಲೋಭಗಳನ್ನ ಅದರಲ್ಲಿ ದಹನ ಮಾಡಿ ನಾವೆಲ್ಲ ಒಂದು, ನಾವೆಲ್ಲ ಬಂಧು ಅಂತಕ್ಕಂಥ ಭಾವದಿಂದ ಬದುಕಿ ಬಾಳಬೇಕು ಅಂತಕ್ಕಂಥ ಸಂದೇಶವನ್ನು ಕೊಡ್ತಕ್ಕಂಥ ಹಬ್ಬ ಹೋಳಿ ಹುಣ್ಣಿಮೆ. ಅದರೊಂದಿಗೆ ಇಸ್ಲಾಂ ಸಮಾಜದವರು ಆಚರಣೆ ಮಾಡ್ತಕ್ಕಂಥ ಪವಿತ್ರವಾಗಿರ್ತಕ್ಕಂಥ ಹಬ್ಬ ರಂಜಾನ್ ಹಬ್ಬ. ಇಸ್ಲಾಮಿಕ್ ಕ್ಯಾಲೆಂಡರ್ ಪ್ರಕಾರ 9ನೇ ತಿಂಗಳಿನಲ್ಲಿ ಬರ್ತಕ್ಕಂತಹ ರಂಜಾನ್ ವಿಶೇಷವಾಗಿ.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಹೋಳಿ ಹಬ್ಬ ಮತ್ತು ರಂಜಾನ್ ಹಬ್ಬ ಸ್ವಲ್ಪ ದಿನ ಹೆಚ್ಚು ಕಮ್ಮಿ ಎರಡು ಕೂಡೇ ಬರ್ತವೆ. ಹೋಳಿ ಹಬ್ಬ ಹೆಂಗಿರುತ್ತಪ್ಪ ಅಂತಂದ್ರೆ ಅದು
11 ತನಕ ಚಹಾ ಅಂಗಡಿ ಎಲ್ಲ ಮಸೀದಿ ಮುಂದೆ ಸರ್. ಇಲ್ಲಿ ಸೌದಾಗರ ಅಂಗಡಿ, ಬಾರ್ಪೇಟ್ ಓಣಿ, ಮೊಮ್ಮಿನ ಗಲ್ಲಿ, ಔಟಿ ಗಲ್ಲಿ, ಗುಬ್ಬಾ ಮಸೀದು ಸರ್. ಔಟ್ಸೈಡ್ ಸ್ವಲ್ಪ ಹೋಟೆಲ್ ಚಾಲು ಇರ್ತಾವೆ ಸರ್. ಬಂದ ಕಿಸಿಂದ ಸರ್ ಒನ್ ಒನ್ ಹಚ್ಚಲ್ಲಿ ಮಾತಾಡ್ತಾರೆ ಸರ್. ನಮ್ಮ ಹಿರಿಯರಿಗೆ ಮೊನ್ನೆ ರಾತ್ರಿ ಶಬ್ಬೆ ಬರಾತ್ ಇತ್ತಲ್ಲ, ಆ ದಿವ್ಸ ಇವ್ರಿಗೆ ಮಾತಾಡ್ಯಾರ ಸರ್. ಯಾರು ಕಾನ್ಸ್ಟೇಬಲ್ ಇದ್ದರು ಸರ್. ಮತ್ತು ನಮ್ಮ ಕಾಂಪ್ಲೆಕ್ಸ್, ಮಸೀದ್ ಕಾಂಪ್ಲೆಕ್ಸ್ ಒಳಗೆ ಎರಡು ಕಿಟ್ಲಿ ಚಹಾ ಒಗೆದು ಬಿಟ್ರು ಸರ್. ಈ ಥರ ಮಾಡ್ತಾರೆ ಸರ್. ಸರ್ ಮುನ್ಸಿಪಾಲ್ಟಿ 11 ತನಕ ಮತ್ತು 10 ದಿವ್ಸ ಇದ್ದಾಗ ರಂಜಾನ್ ಡೇ ನೈಟ್ ಚಾಲು ಇರ್ತಾವೆ ಸರ್. ಬಳೆ ಅಂಗಡಿ, ಕಿರಾಣ ಅಂಗಡಿ, ಮತ್ತು ಚಪ್ಪಲ್ ಅಂಗಡಿ, ಅರ್ವಿ ಅಂಗಡಿ, ಈ ಕಿರಾಣಿ ಎಲ್ಲ ಅರ್ಬನ್ ಬ್ಯಾಂಕ್ ಹಿಡಿದ ಹನುಮಾನ್ ಚೌಕ, ಕಿರಾನ್ ಬಜಾರ, ಈ ಎಲ್ಲ ಅಂಗಡಿ ಚಾಲು ಇರ್ತದೆ. ಆ ಟೈಮ್ನಾಗ ನೀವು ರೆಸ್ಪೆಕ್ಟ್ ಇದು ಮಾಡಬೇಕು. ಎಲ್ಲ ಲೇಡೀಸ್ ಇರ್ತಾರೆ ಸರ್, ಜೆಂಟ್ಸ್ ಯಾರೂ ಖರೀದಿ ಮಾಡೋಂಗಿಲ್ಲ. ಅರ್ವಿ, ಚಪ್ಪಲಿ, ಹಾರ, ಬಳೆ, ಮಸಾಲೆ ಈ ಎಲ್ಲ ಲೇಡೀಸನ್ನು ಮಾಡ್ತಾರೆ. ಆ ಟೈಮ್ನಾಗ ಸ್ವಲ್ಪ ರೆಸ್ಪೆಕ್ಟ್ಲೇ ಇದು ಮಾಡ್ಬೇಕು ಸರ್. ಯಾಕಂದರೆ ಏಕ್ದಮ್ ಬಂದ್ ಮಾಡಿ ಅವರ ಮಾಲ್ ಹಾಕಿರ್ತಾರೆ ಸರ್. ಖರೀದಾಗೂ ರಂಜಾನ್ ಟೈಮ್ನಾಗ ಜಾಸ್ತಿ ಖರೀದಿ ಮಾಡೋರು ನಮ್ಮ ಮಂದಿನೇ ಸರ್. ಅದ್ರ ಸಲುವಾಗಿ ಹೇಳೋದು, ಪ್ಲೀಸ್ ಸರ್, ಆ ಟೈಮ್ನಾಗ ಇದು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಮತ್ತು ಈ ರಾತ್ರಿ 11 ತನಕ ನೀವು ಚಾರ್ಜ್ ಬಂದ್ ಮಾಡಿರಿ, ಬಂದ್ ಮಾಡಬೇಡ್ರಿ ಒಟ್ಟು.